ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಬಾಬಾ ಸಾಹೇಬರು ಪ್ರಪಂಚ ಕಂಡ ಅತ್ಯಂತ ಪ್ರಭಾವಶಾಲಿ ಮತ್ತು ಪ್ರತಿಭಾವಂತ ವಿತ್ತೀಯ ಅರ್ಥಶಾಸ್ತ್ರಜ್ಞ ಎಂದು ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ತಿಪ್ಪಣ್ಣ ಕುಂಚಿಗೇರಿ ಹೇಳಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯ ಅಂಗವಾಗಿ ಕಡಕೋಳ ಗ್ರಾಮ ಪಂಚಾಯಿತಿಯಲ್ಲಿ ಏರ್ಪಡಿಸಿದ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ತಮ್ಮ ಅರ್ಥಶಾಸ್ತ್ರದ ಸ್ನಾತಕೋತ್ತರ ಪದವಿಯ ಸಂದರ್ಭದಲ್ಲಿ "The Problems of Rupee: Its Origin and Solution" ಎಂಬ ಅತ್ಯದ್ಭುತ ಪ್ರೌಢ ಪ್ರಬಂಧದಲ್ಲಿ ರೂಪಾಯಿಯ ಇತಿಹಾಸ ಮತ್ತು ರೂಪಾಯಿಯ ಮೌಲ್ಯವನ್ನು ಅಳೆಯಲು ಯಾವ ಪ್ರಮಾಣದಲ್ಲಿ ಬಳಸಬೇಕೆಂಬುದನ್ನು ಅತ್ಯಂತ ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಮಾನತೆಯ ಹರಿಕಾರ, ಸಂವಿಧಾನ ಶಿಲ್ಪಿ, ಹೊಸ ಭಾರತ ನಿರ್ಮಾತೃ, ದೇಶ ಕಂಡ ಮಹಾನ್ ಚೇತನ. ಇವರು ಇಡೀ ಭಾರತಕ್ಕೆ ಸ್ಫೂರ್ತಿ ತುಂಬಿದ ಅಸ್ಪೃಶ್ಯತೆ, ಅಸಮಾನತೆ ವಿರುದ್ಧ ಹೋರಾಡಿದ ಮಾರ್ಗದರ್ಶಿ ಎಂದರು. ಈ ವೇಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಹೇಮಾ ಶರಣಪ್ಪ ಹರ್ಲಾಪುರ್ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಸುಜಾತ ಕಪ್ಲಿ ಮಾತನಾಡಿ, ಮಹಿಳಾ ಸಮಾನತೆ, ಪ್ರಗತಿಯ ಕನಸು ಕಂಡ ನಾಯಕ, ಇಂತಹ ಮೇರು ವ್ಯಕ್ತಿತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನ ಆಚರಿಸುತ್ತಿರುವುದು ಸಂತೋಷಕರ ಸಂಗತಿ. ಬಾಬಾ ಸಾಹೇಬರು ಹೇಳಿದ ಹಾಗೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಕಲಿಸುವ ಧರ್ಮ ನನಗೆ ಇಷ್ಟ. ಸಂವಿಧಾನದ ದುರ್ಬಳಕೆಯಾಗುತ್ತಿದೆ ಎಂದು ಗೊತ್ತಾದರೆ ಅದನ್ನು ಸುಡುವ ಮೊದಲಿಗ ನಾನಾಗಿರುತ್ತೇನೆ. ಮಹಿಳೆಯರು ಸಾಧಿಸಿದ ಪ್ರಗತಿಯ ಮಟ್ಟದಿಂದ ನಾನು ಸಮುದಾಯವೊಂದರ ಪ್ರಗತಿಯನ್ನ ಅಳೆಯುತ್ತೇನೆ. ಬದುಕು ಸುದೀರ್ಘವಾಗಿರುವುದಕ್ಕಿಂತ ಶ್ರೇಷ್ಠವಾಗಿರಬೇಕು. ಕಾನೂನು ಮತ್ತು ಸುವ್ಯವಸ್ಥೆ ರಾಜಕೀಯ ದೇಹಕ್ಕೆ ಔಷಧಿ ಇದ್ದಂತೆ. ರಾಜಕೀಯ ದೇಹ ಅನಾರೋಗ್ಯಕ್ಕೊಳಗಾದರೆ ಖಂಡಿತವಾಗಿಯೂ ಔಷಧಿ ನೀಡಬೇಕಾಗುತ್ತದೆ. ಅಂಬೇಡ್ಕರ್ ಅವರು ಹೇಳಿದ ಮಾತುಗಳನ್ನು ಮೆಲುಕು ಹಾಕಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕದ ಹೆಮ್ಮೆಯ ಪುತ್ರಿ ಎಂದೇ ಕರೆಸಿಕೊಂಡ ಕಡಕೋಳ ಗ್ರಾಮದ ಪವಿತ್ರ ಕುರ್ತಕೋಟಿ ಸೈಕ್ಲಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನವಾಗಿ ಚಿನ್ನದ ಪದಕ ಗಳಿಸಿದ ಕ್ರೀಡಾಪಟುಗೆ ಅದ್ಧೂರಿಯಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಯುವ ಮುಖಂಡರಾದ ಶರಣಪ್ಪ ಹರ್ಲಾಪುರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಗಿರಿಜವ್ವ ಲಮಾಣಿ, ನಿರ್ಮಲಾ ಅಡವಿ, ಬಸವ್ವ ಮದರ್, ಸಿದ್ದಪ್ಪ ಮುಧೋಳ್, ರುದ್ರಗೌಡ ಪಾಟೀಲ್, ರಾಮಣ್ಣ ಹರ್ಲಾಪುರ್, ಕಾವೇರಿ ಕಟಗಿ, ಮಾರ್ತಾಂಡಪ್ಪ ಹರಿಜನ್, ಶಿವಪ್ಪ ಕದಂ, ಕೃಷ್ಣ ಲಮಾಣಿ, ಜಯವ್ವ ಉಪ್ಪಾರ್, ನೀಲಮ್ಮ ನೆರ್ತಿ, ಮಂಜುನಾಥ ಹಾವೇರಿ, ಅಂದಾನಪ್ಪ ಕೋರಿ, ರಾಘವೇಂದ್ರ ಬಳ್ಳಾರಿ, ಬಸವರಾಜ್ ಪೂಜಾರ್, ಮಹದೇವಪ್ಪ ಅಕ್ಕಿ, ರವಿಗೌಡ್, ಹನುಮಂತಪ್ಪ ಬಂಡೆವಡ್ಡರ್, ಸಿದ್ದಪ್ಪ ಮಾದರ್, ಸಂತೋಷ್ ಪೂಜಾರ್, ಶರಣಪ್ಪ ದೇವಣ್ಣವರ್, ಚನ್ನಬಸಪ್ಪ ಅಕ್ಕಿ, ಕಾಲೇಜು, ಹೈಸ್ಕೂಲ್ ಪ್ರಾಥಮಿಕ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗ, ಹಾಲಪ್ಪ ದುಗಾಣಿ, ಶರಣಪ್ಪ ಮಾದರ್, ಮಂಜುನಾಥ್ ಮಾದರ್, ಅಪ್ಪು ಮಾದರ್, ನಾಗರಾಜ್ ಹರ್ಲಾಪುರ್, ಡಾಕ್ಟರ್ ಶೇಖರ್ ಹೈದ್ರಿ ಸೇರಿದಂತೆ ಇನ್ನೂ ಅನೇಕರು ಈ ವೇಳೆ ಉಪಸ್ಥಿತರಿದ್ದರು.
ಎಸ್ ಸಿ ಎಸ್ ಟಿಗೆ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿಲ್ಲ ಸಂವಿಧಾನ. ಇಡೀ ರಾಷ್ಟ್ರದಲ್ಲಿ ಎಲ್ಲರಿಗೂ ನಮಗೂ ಒಂದು ಹಕ್ಕು ಕೊಟ್ಟಂತ ಅವನ ಅಂಬೇಡ್ಕರ್ನ ಇವತ್ತು ಜನ್ಮ ದಿವಸ. ಒ ಬಿ ಸಿ ಇರಲಿ, ಯಾವುದೇ ಇರಲಿ, ಎಲ್ಲರಿಗೂ ಒಂದು ಸಂವಿಧಾನ ಬರೆಯುವಂಥ ಪುಣ್ಯಾತ್ಮ ಯಾರು ಇದ್ರೆ ಅವ್ರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವನ್ನ ನೆನೆಸ್ಬೇಕು ನಾವು. ಅದನ್ನೇ ಬಾ ಅವ ಎಷ್ಟು ಕಷ್ಟಪಟ್ಟ, ಎಂಥ ಬಡತನದಲ್ಲಿ ಬೆಳೆದು ಈ ಉನ್ನತ ಹುದ್ದೆ ಭಾರತ ರತ್ನ ಅನಿಸ್ಕೊಂಡ, ಸಂವಿಧಾನವನ್ನು ಬರೆದಂದ್ರ ಅವ ಕೇವಲ ಅಗದಿ ಬಡತನದಲ್ಲಿ ಹುಟ್ಟಿದ. ಒಂದು ಇವ ಒಂದು ಬೀದಿ ದೀಪದಲ್ಲಿ ಕುಂತ್ಕೊಂಡು ಅಭ್ಯಾಸ ಮಾಡಿದ್ರು ಅವರು. ಎಷ್ಟು ಬಡತನ ಅಂದ್ರೆ ಮನ್ಯಾಗ ದೀಪ ಹಚ್ಚಿ ಚಿಮಣಿ, ಯಾವಾಗ ಲಾಟಾಣ ಚಿಮಣ ಅಂತ ಇದ್ವು, ಅಂಥ ಸತಿಗೆ ಮನ್ತನ ಅವನ ಮನ್ಯಾಗ ಇದ್ದಿದ್ದಿಲ್ಲ. ಅಂಥದ್ರಲ್ಲಿ ಕಲ್ತವ. ಎಲ್ಲೇ ಬೀದ್ಯಾಗ ಅವಾಗ ಊರಾಗ ಒಂದು ಕಂಬ ಹಚ್ಚಿ ಒಂದು ಲಾಟಾಣ ಹಚ್ಚಿ ಇಟ್ಟಿದ್ರು. ಈ ಮೈ ಇದು ಅಲ್ಲ, ಮರ್ಕುರಿ ಸಿ ಎನ್ ಜಿ ಬಲ್ಬ್ ಅಂತ ಬಲ್ಪ್ ಕುಂತನೂ ಬರ್ದಿ ಓದಿಲ್ಲವ. ಒಂದು ಲಾಟಾಣ ಅಂತ ದೀಪದಂಥ ಗಿಡದ ಬುಡಕ್ಕೆ ಕುಂತು ಓದಿ ಒಂದು ಶಾಲೆಯಲ್ಲೇ ಒಂದು ಅತ್ಯುನ್ನತ ಹುದ್ದೆಯನ್ನು ಸ್ವೀಕರಿಸಿ ಅಗದಿ ಒಂದು ಭಾರತ ರತ್ನ ಅನಿಸ್ಕೊಂಡಂಥ ಪುಣ್ಯಾತ್ಮ ಯಾರು ಇದ್ರೆ ಅವ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದನ್ನ ಇವತ್ತು ನಾವು ಧೈರ್ಯದಿಂದ ಹೇಳ್ಬೋದು. ಅದೇ ರೀತಿ ಈಗ ಹೇಳಿದ್ರು ಇವ್ರೆಲ್ಲರಿಗೂ ಅಧಿಕಾರ, ಈಗ ನಮ್ಮ ಮಾತಾಡ ಬಸು ಹೇಳಿದ್ರು, ಇಂಥ ಅಧಿಕಾರ ಬರ್ಬೇಕಾದ್ರೆ ಯಾರು ಅದನ್ನ ಸಂವಿಧಾನ ಬರ್ದಲ್ಲಿ ಈಕಿ ಅಲ್ಲಿ ಭಾಗವಹಿಸುವಂತ ಹಕ್ಕು ಬಂತು. ಇಂಥ ಒಳ್ಳೆಯ ವಿಚಾರಗಳಿಂದ ಅದೇ ರೀತಿ ಇವತ್ತು ನಮಗೆ ಇನ್ನೂ ಒಂದು ಹೆಮ್ಮೆ ಅಂದ್ರೆ ನಮ್ಮ ಗ್ರಾಮದ ಒಳ್ಳೆ ನಮ್ಮ ಊರಿನವರೇ ಆದಂಥ ಪವಿತ್ರ ಕುರ್ತಕೋಟಿ ಅವರು ಇವತ್ತು ನಮ್ಮ ಸ್ಟೇಟ್ ಲೆವೆಲ್ ಅಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ ಆಕೆಗೆ ಮುಂದೆ ಒಳ್ಳೆಯ ಭವಿಷ್ಯ ಉಜ್ವಲವಾಗಿ ಐತೆ ಅನ್ನೋಕೆ ನಾವು ಇಲ್ಲಿಂದ ವಿಶ್ವಾಸದಿಂದ ಹೇಳ್ಬೋದು. ಯಾಕಂದ್ರೆ ಆಕೆ ಮುಂದೆ ಒಂದು ಏಷ್ಯನ್ ಗೇಮ್ಸ್ನಲ್ಲಿ ಒಂದನೇ ನಂಬರ್ ಬರಲಿ, ಏಷ್ಯನ್ ಗೇಮ್ಸ್ನಲ್ಲಿ ಮುಂದೆ ಒಲಿಂಪಿಕ್ಕಿಗೂ ಹೋಗುವಂಥ ಒಳ್ಳೆಯ ಇದು ಆಕೆಗೆ ಲಭಿಸಲಿ ಅಂತ ಕಪ್ಪತ್ ಮಲ್ಲಣ್ಣಲ್ಲಿ ನಾವೆಲ್ಲರೂ ಕೂಡಿ ಬೇಡಿಕೊಂಡು ನಮ್ಮೂರ ಹೆಸರು ಒಲಿಂಪಿಕ್ಕಿಗೆ ಹೋಗಲಿ, ಏಷ್ಯನ್ ಗೇಮ್ಸ್ನಲ್ಲಿ ಆದರೂ ಭಾಗವಹಿಸುವಂಥ ಅಧಿಕಾರ ಆಕೆಗೆ ಬರಲಿ ಅಂತ ಹೇಳ್ಕೊಂಡು ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.